Hi friends, welcome back to my channel. ನಾನು ಲಕ್ಷ್ಮಿ. ಗೌರಿ ಗಣೇಶ ಹಬ್ಬದ ಎರಡು ದಿನದ್ದು ಬ್ಲಾಗ್ ಆಗಿರುತ್ತೆ ಇದು. ನಾವು ಗೌರಿ ಗಣೇಶ ಹಬ್ಬನ ಯಾವ ರೀತಿ ಮಾಡೋದ್ವಿ ಅಂತ ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇವತ್ತು ಗೌರಮ್ಮನ ಹಬ್ಬ. ನಾವೇನು ಅಷ್ಟೊಂದು ಗ್ರ್ಯಾಂಡಾಗೇನು ಮಾಡೋಕ್ಕೋಗಲ್ಲ ಗೌರಮ್ಮನ ಹಬ್ಬನ, ಸುಮ್ಮನೆ ಪೂಜೆ ಮಾಡ್ಕೋತೀವಿ. ಗೌರಮ್ಮನ ಹಬ್ಬದ ದಿವಸನೇ ನಾವು ಗೌರಿ ಗಣೇಶ ಇಬ್ಬರನ್ನೂ ತಂದು ಕೂರ್ಸಲ್ಲ, ಸುಮ್ಮನೆ ದೇವ್ರ ಮನೇಲಿ ಮಡಗಿ ಗಣೇಶ ಹಬ್ಬದ ದಿನ ನಾವು ಇಟ್ಟು ಪೂಜೆ ಮಾಡ್ತೀವಿ. ನೋಡ್ತಾ ಇರ್ಬೋದು, ಇವಾಗ ಸುಮಾರು ಒಂದು ಆರೂವರೆ ಏಳು ಗಂಟೆ ಆಗಿದೆ. ನನ್ನ ಅಳಿಯ ಮತ್ತು ನನ್ನ ಮಗ, ನನ್ನ ಯಜಮಾನ್ರು ಮೂರು ಜನನೂ ಹೋಗ್ಬಿಟ್ಟು ಗೌರಿ ಹಬ್ಬ ದಿನವೇ ಗೌರಿ ಗಣೇಶ ಇಬ್ಬರನ್ನು ತಂದಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗೌರಮ್ಮ. ಈ ಸಲ ಡಿಫ್ರೆಂಟಾಗಿತ್ತು ಗೌರಮ್ಮ. ಪುಟ್ಟ ಪುಟಾಣಿಗೆ ಗೌರಿ ಗಣೇಶ ಇಬ್ಬರೂ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದರು. ಇವಾಗ ತಂದಿದ್ರಲ್ಲ ಗೌರಿ ಗಣೇಶನ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ಳೋಣ ಅಂತೇಳ್ಬಿಟ್ಟು ನಮ್ಮ ನನ್ನ ನಾದಿನಿ ಬಂದಿದ್ದರು. ಅರಿಶಿನ ಕುಂಕುಮಕ್ಕೆ ಕರೆದಿದ್ವಿ. ಇವಾಗ ನನ್ನ ನಾದಿನಿನೇ ಆರತಿನ ಮಾಡ್ತಾಯಿದ್ದಾರೆ ಗೌರಿ ಗಣೇಶಕ್ಕೆ. ಮನೆಗೆ welcome ಮಾಡೋಣ ಅಂತೇಳ್ಬಿಟ್ಟು ನೋಡ್ತಾ ಇರ್ಬೋದು. ಇವಾಗ ಆರತಿ ಮಾಡಿ, ಆರತಿ ಮಾಡಾದಮೇಲೆ ಇವಾಗ ಗೌರಿ ಗಣೇಶ ಹಿಡ್ದಿದ್ದಾರಲ್ಲ, ಅವ್ರ ಕಾಲನ್ನ ತೊಳೆದ್ಬಿಟ್ಟು ನಾವು ನಮ್ಮನೆಗೆ ಈ ವರ್ಷದಲ್ಲಿ ಗೌರಿ ಗಣೇಶನ welcome ಮಾಡ್ತಾ ಇದ್ದೀವಿ. ನಮಗಂತೂ ತುಂಬಾ ಖುಷಿ ಈ ಥರ ಗೌರಿ ಗಣೇಶನ ಕೂರಿಸಿ ಪೂಜೆ ಮಾಡೋಕ್ಕೆ. ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾಯಿದ್ರು ನನ್ನ ಮಗ, ನನ್ನ ಅಳಿಯ ಇಬ್ಬರೂ. ಇವಾಗ ನಮ್ಮ ಮನೆಗೆ ಗೌರಿ ಗಣೇಶನ welcome ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ನಾವೇನು ಗೌರಿ ಹಬ್ಬನ ಗ್ರ್ಯಾಂಡಾಗಿ ಮಾಡಲ್ಲ ಅಂತ ಹೇಳಿದ್ನಲ್ಲ, ಆದರೆ ಗೌರಿ ಹಬ್ಬದ ದಿವಸನೇ ಗೌರಿ ಗಣೇಶ ಇಬ್ಬರನ್ನು ತಂದು ಇಟ್ಕೊಂಡು ಗಣೇಶ ಹಬ್ಬದ ದಿವಸ ಇಬ್ಬರನ್ನು ಕೂರಿಸಿ ಪೂಜೆನ ಮಾಡ್ತೀವಿ ಗ್ರ್ಯಾಂಡಾಗೆ. ನೋಡ್ತಾ ಇದ್ರೆ ನಮ್ಮ ಮನೆ ದೇವ್ರ ಮನೆಗೆ ತಂದು ಗೌರಿ ಗಣೇಶನ welcome ಮಾಡ ಆಯಿತು. ಇವಾಗ welcome ಮಾಡೆಲ್ಲ ಆಯ್ತಲ್ಲ, ಇವಾಗ ನಾವು ನಾಳೆಗೆ ಏನೇನು ಬೇಕು ಪೂಜೆಗೆ ಮತ್ತು ನೈವೇದ್ಯಕ್ಕೆ ಎಲ್ಲ ಏನೇನು ಬೇಕು ಅದನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ನನ್ನ ನಾದಿನಿನೂ ಬಂದಿದ್ದರು. ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ವಲ್ಲ, ಆ ಅಕ್ಕ ಬಂದು ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದಾಳೆ. ಅಮ್ಮ ನಾಳೆ ಪೂಜೆಗೆ ಗರ್ಕೆನ ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಗರ್ಕೆನ ಇಪ್ಪತ್ತೊಂದನ್ನ ಇಟ್ಕೊಂಡು ಅದಾದಮೇಲೆ ಗರ್ಕೆ ಹಾರ ಮಾಡೋಣ ಅಂತೇಳ್ಬಿಟ್ಟು ಅಮ್ಮ ಗರ್ಕೆ ಹಾರ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಪೂಜೆ ಮಾಡೋದ್ರಿಂದ ಬೆಳ ಬೆಳಗ್ಗೆನೇ ಟೈಮ್ ಸಾಕಾಗಲ್ಲ ಕಟ್ಟೋಕ್ಕೆ ಬೆಳಗ್ಗೆ, ಅದಕ್ಕೋಸ್ಕರ ಹಿಂದಿನ ದಿನವೇ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ನೋಡ್ತಾ ಇರ್ಬೋದು, ಹೂವೆಲ್ಲ ಕಟ್ಟಿರೋದೇ ತಂದಿದ್ವಿ. ನನ್ನ ನಾದಿನಿ ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಕಡುಬು ನಾಳೆಗೆ ಮಾಡ್ತೀವಿ. ಮೋದಕ ಮತ್ತು ಒಬ್ಬಟ್ಟನ್ನ ಅಮ್ಮ ಮತ್ತು ನನ್ನ ನಾದಿನಿ ಇಬ್ಬರೂ ಸೇರಿಕೊಂಡು ಮಾಡಿಕೊಂಡ್ರು. ನೋಡ್ತಾರೆ, ಒಬ್ಬಟ್ಟು ಹಿಂದಿನ ದಿನವೇ ಎಲ್ಲ ರೆಡಿ ಆಯಿತು. ಅದಾದಮೇಲೆ ಇಲ್ಲಿ ಗೌರಮ್ಮಂಗೆ ನಾವು ಸೀರೆನ ಉಡ್ಸೋಕ್ಕಾಗಲ್ಲ, ಯಾಕಂದರೆ ಪುಟಾಣಿದಲ್ವ, ಅದಕ್ಕೋಸ್ಕರ ಈ ಥರ ಬ್ಲೌಸ್ ಪೀಸ್ನ ತಂದು, ಚೆನ್ನಾಗಿರೋ ಬ್ಲೌಸ್ ಪೀಸ್ನ ತಂದು ಅದು ನರಿಗೆನ ಹಿಡಿದು ಅದಕ್ಕೆ ನಮ್ಮ ಯಜಮಾನ್ರು ಸೀರೆ ಉಡ್ಸಿರೋ ರೀತಿ ರೆಡಿ ಮಾಡ್ತಾರೆ. ಈ ಥರ ಮುದ್ದು ಮುದ್ದಾಗಿ ರೆಡಿ ಮಾಡ್ತಾರೆ ನಮ್ಮ ಯಜಮಾನ್ರೇ. ಸೀರೆ ಉಡ್ಸೋ ಥರ ಅವರು ರೆಡಿ ಮಾಡೋದು ನೋಡ್ತಾ ಇರ್ಬೋದು. ಬ್ಲೌಸ್ ಪೀಸ್ನ ಈ ಥರ ತಂದು ಅದರಲ್ಲಿ ಈ ಥರ ನರಿಗೆ ಉಟ್ಕೊಂಡು ಈ ರೀತಿ ಪುಟಾಣಿ ಗೌರಿಗೆ ನಮ್ಮನೇಲಿ ಸೀರೆ ಉಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಡಿಸ್ತಾ ಇದ್ದಾರೆ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ಗೌರಮ್ಮ. ಹಿಂದ್ಲು ದಿನವೇ ಈ ಥರ ಸೀರೆ ಉಡ್ಸೋ ರೀತಿ ರೆಡಿ ಮಾಡಿಕೊಂಡು ಇಟ್ಕೊಳ್ಳೋದು ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡೋಕ್ಕೆ ರೆಡಿ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಿಂದ್ಲು ದಿನವೇ ರೆಡಿ ಮಾಡಿ ಇಟ್ಕೊಂಡ್ವಿ. ಅದಾದಮೇಲೆ ಅಕ್ಕ ಬಂದಿದ್ಲಲ್ಲ, ಅಂದರೆ ನನ್ನ ನಾದಿನಿ, ನಾನು ಅಕ್ಕ ಅಂತ ಕರಿತೀನಿ ಅವಳನ್ನ, ಯಾವಾಗಲೂ ನಾನು ಅಕ್ಕ ಅಂತಲೇ ಕರೆಯೋದು. ನನ್ನ ನಾದಿನಿ ಥರ ನಾನು ನೋಡೇ ಇಲ್ಲ. ಅರ್ಶಿನ ಕುಂಕುಮ ಬಂದಿದ್ರಲ್ಲ, ಇವಾಗ ನಾವು ಬಾಗಿನ ಏನೂ ಕೊಡಲ್ಲ ಅಕ್ಕಂಗೆ, ನಾವು ಅದನ್ನು ನಡ್ಸ್ಕೊ ಬಂದಿಲ್ಲ. ಅರ್ಶಿನ ಕುಂಕುಮ, ಬಳೆ, ಕಾಯಿ ಮತ್ತು ಸೀರೆನ ಕೊಡ್ತೀವಿ. ಅಕ್ಕ ಇವಾಗ ಮನೆಗೆ ಹೋಗ್ತಾಯಿದ್ಲು, ಒಬ್ಬಟ್ಟೆಲ್ಲ ಮಾಡಿಬಿಟ್ಟು ಬೆಳಗ್ಗೆ ಬರ್ತಾಳೆ. ಅವಳು ಇಲ್ಲೇ ಬೆಂಗಳೂರಲ್ಲೇ ಇರೋದ್ರಿಂದ ಪಕ್ಕದ ಪಕ್ಕದ ಇದರಲ್ಲೇ ಇರೋದು, ಬರ್ತಾಳೆ. ಅವಳು ಬಂದು ಹಬ್ಬ ಎಲ್ಲ ಮಾಡ್ತಾರೆ. ನಾಳೆನೂ ಏನೇನಾಗುತ್ತೆ ಅಂತ ತೋರಿಸ್ಕೊಡ್ತೀನಿ. ನಾವೇನು ಬಾಗಿನ ಏನು ಕೊಟ್ಟು ನಾವು ರೂಢಿ ಮಾಡಿಲ್ಲ, ನಮಗೆ ಯಾವ ರೀತಿ ಕೊಡೋದು ಅಂತಲೂ ಗೊತ್ತಿಲ್ಲ ಬಾಗಿನನ. ಒಟ್ಟಿನಲ್ಲಿ ಹೆಣ್ಮಕ್ಳಿಗೆ ಮನೆಗೆ ಕರೆದು ಅರಿಶಿನ ಕುಂಕುಮ ಕೊಟ್ಟು, ಕಾಯಿ ಕೊಟ್ಟು, ಎಲೆ ಅಡಿಕೆ ಕೊಟ್ಟು, ಈ ಥರ ಸೀರೆ ತಂದು ಗೌರಿ ಹಬ್ಬದ ದಿನ ಕೊಡ್ತೀವಿ. ಅದನ್ನೇ ಸೀರೆ ಎಲ್ಲ ತಂದಿದ್ವಲ್ಲ, ಅಕ್ಕ ನೋಡ್ತಾ ಇದ್ದಾಳೆ ಯಾವ ರೀತಿ ಇದೆ ಅಂತ ಅಂತೇಳ್ಬಿಟ್ಟು. ನಮ್ಮ ಯಜಮಾನ್ರ ಸೆಲೆಕ್ಷನು ತುಂಬಾ ಚೆನ್ನಾಗಿತ್ತು ಸೀರೆ. ಅಕ್ಕ ಅದನ್ನೇ ನೋಡ್ತಾಯಿದ್ಲು. ಟಿಶ್ಯೂ ಸೀರೆ ಚೆನ್ನಾಗಿತ್ತು. ನೈಟ್ ರಿಸೆಪ್ಷನ್ಗೆ, ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸೆಲೆಕ್ಷನ್ ಮಾಡಿದ್ವಿ ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರೂ. ಅದನ್ನೇ ನೋಡ್ತಾ ಇದ್ದಾಳೆ. ಅವಳಿಗೂ ಇಷ್ಟ ಆಯಿತು ಸೀರೆ, ಡಬಲ್ ಕಲರ್ ಇತ್ತಲ್ಲ ಅದಕ್ಕೋಸ್ಕರ. ಇವಾಗ ಅವಳು ಹೊರಟು ಬೆಳಗ್ಗೆಗೆ ಗಣೇಶ ಹಬ್ಬಕ್ಕೆ ಬರ್ತಾಳೆ ಅವಳು. ನನ್ನ ಅಳಿಯ ಮತ್ತು ಅಣ್ಣ, ನನ್ನ ನಾದಿನಿ ಮೂರು ಜನನೂ ಬರ್ತಾರೆ. ಅದೆಲ್ಲ ಆದಮೇಲೆ ನೈಟು ಮನ್ಕೊಂಡ್ವಿ. ಮನ್ಕೊಳ್ಳೋ ಅಷ್ಟರಲ್ಲಿ ಒಂದು ಹನ್ನೊಂದು ಗಂಟೆ ಆಯಿತು ಎಲ್ಲ ಪ್ರಿಪೇರ್ ಮಾಡಿ. ಅದಾದಮೇಲೆ ಬೆಳಗ್ಗೆನೇ ಎದ್ದು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಗಣೇಶ ಹಬ್ಬ ಅಲ್ಲ, ಸ್ವಲ್ಪ ಬೇಗ ಬೇಗ ರಂಗೋಲಿ ಹಾಕ್ಕೊಂಡು ಫ್ರೆಶ್ ಆಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಗಣೇಶ ಹಬ್ಬ, ಇವತ್ತು ತುಂಬಾ ಖುಷಿಯಾಗಿರುತ್ತೆ. ಅದರಲ್ಲೂ ನನ್ನ ಮಗ ನನ್ನ ಅಳಿಯಂಗಂತೂ ಕೇಳೋಷ್ಟೇ ಇಲ್ಲ, ಅವ್ರಿಗೆ ಗೌರಿ ಗಣೇಶ ಹಬ್ಬ ಬಂದ್ರೇ ಒಂಥರ ಖುಷಿ. ಈ ರೀತಿ ರಂಗೋಲಿನ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಬಂತು ರಂಗೋಲಿ. ಮಳೆ ಬರುತ್ತೆ ಅಂತ ಒಂದು ಭಯ ಇತ್ತು, ಹಂಗಾದ್ರೂ ಸಾಯಂಕಾಲ ಮಳೆ ಬಂತು. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಕೆಲಸ ಮುಗ್ದಿದೆ, ಕಡುಬು ಎಲ್ಲನೂ ಮಾಡಿದ್ದೀವಿ ದೇವ್ರಿಗೆ. ಇವಾಗ ಪಂಚಾಮೃತ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನ್ರು. ನೋಡ್ತಾ ಇರ್ಬೋದು ಎಲ್ಲ ಒಬ್ಬಟ್ಟು, ಕಡುಬು, ಮೋದಕ ಎಲ್ಲನೂ ಇಟ್ಟು ದೇವ್ರಿಗೆ, ಆ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಈ ರೀತಿ ಗೌರಿ ಗಣೇಶನಿಗೆಲ್ಲ ರೆಡಿ ಮಾಡಿ ಇವಾಗ ಪಂಚಾಮೃತ ಇಟ್ಟು ಮಾಡ್ತಾಯಿದ್ದಾರೆ. ಪಂಚಾಮೃತ ಮಾಡಾದಮೇಲೆ ಪೂಜೆನ ಮಾಡೋದು ಅಷ್ಟೇ. ನೋಡ್ತಾ ಇರ್ಬೋದು ಈ ರೀತಿ ಅಲಂಕಾರ ಮಾಡಿದ್ದೀವಿ ಗೌರಿ ಗಣೇಶನಿಗೆ.
ಹಣ್ಣೆಲ್ಲ ಇಟ್ಟು ಮೋದಕ, ಕಡುಬು, ಒಬ್ಬಟ್ಟು ಎಲ್ಲನೂ ರೆಡಿ ಮಾಡಿ ನಮ್ಮನೆ ಗಣೇಶ ನೋಡ್ತಾ ಇರ್ಬೋದು. ನನ್ನ ಮಗ ರೆಡಿಯಾಗಿ ಹೊಸ ಬಟ್ಟೆ ಇಟ್ಕೊಂಡು ಕೂತಿದ್ದಾನೆ. ಅದಾದಮೇಲೆ ನಾವು ಒಂಬತ್ತು ಗಂಟೆ ಮೇಲೆ, ಒಂಬತ್ತುವರೆ ಮೇಲೆ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಯಮಗಂಡಕಾಲ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಯಮಗಂಡ ಕಾಲ ಎಲ್ಲ ಕಳ್ಕೊಂಡು ಒಂಬತ್ತುವರೆ ಅನ್ನಂಗೆ ಪೂಜೆನ ಸ್ಟಾರ್ಟ್ ಮಾಡಿ ಅಮ್ಮ ಅಷ್ಟೋತ್ರ ಓದ್ತಾ ಇದ್ದಾರೆ. ನನ್ನ ಮಗ ನೋಡ್ತಾ ಇರ್ಬೋದು, ಅವನು ಹೂವನ್ನ ಹಾಕ್ತಾ ಇದ್ದಾನೆ. ಒಂದೊಂದು ಅಷ್ಟೋತ್ರಕ್ಕೂ ಒಂದೊಂದು ಹೂವನ್ನ ಹಾಕ್ತಾ ಇದ್ದಾನೆ. ನಮಗೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಇದೇ ಫಸ್ಟ್ ಅವನು ಆ ರೀತಿ ಮಾಡ್ತಾ ಇರೋದು. ವರ್ಷ ವರ್ಷವೂ ನಾನು ಹೂವನ್ನ ಇಡ್ತಿದ್ದೆ, ಅಮ್ಮ ಅಷ್ಟೋತ್ರ ಓದ್ತಿದ್ರು. ಈ ಸಲ ನನ್ನ ಮಗ ಹೂವನ್ನ ಇಡ್ತಾ ಇದ್ದಾನೆ, ನಾ ಇಡ್ತಾ ಇಡ್ತಾ ಇದ್ದಾನೆ. ನಮ್ಮ ಅಮ್ಮ ಬಂದು ಅಷ್ಟೋತ್ರನ ಓದ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ತನಿ ಎರೆದ್ಬಿಟ್ಟು ಬಂದ್ವಿ. ನಾವು ಒಬ್ಬೊಬ್ಬರು ಗೌರಿ ಹಬ್ಬದ ದಿನ ತನಿ ಎರೀತಾರೆ, ಆದರೆ ನಾವು ಇವು ನಾವು ನಮ್ಮ ಮನೆಯಲ್ಲಿ ನಾವು ಗಣೇಶ ಹಬ್ಬದ ದಿವಸ ಹೋಗಿ ನಾಗರಿಗೆ ತನಿ ಎರೆದು ಬಂದಮೇಲೆ ಇವಾಗ ಹೂವನ್ನ ಅಂದರೆ ಇದನ್ನು ಕಟ್ಕೋತಾ ಕಂಕಣನ ಕಟ್ಕೋತಾ ಇದ್ದೀವಿ ಎಲ್ಲರೂ. ನನ್ನ ನಾದಿನಿ, ನನ್ನ ಅಳಿಯ, ನನ್ನ ಮಗ, ಮತ್ತು ನಮ್ಮ ಮಾವ ಅಂದರೆ ಅಪ್ಪ, ಅಮ್ಮ, ನಾನು, ನಮ್ಮ ಯಜಮಾನ್ರು ಎಲ್ಲರೂ ತನಿ ಎರೆದು ಬಂದಮೇಲೆ ಇವಾಗ ಅಕ್ಷ ಇದನ್ನು ಕಟ್ಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು. ಕಂಕಣ ಎಲ್ಲ ಕಟ್ಕೊಂಡಾದಮೇಲೆ ನಾನು ನನ್ನ ನಾದಿನಿ ಇಬ್ಬರೂ ಸೇರಿಕೊಂಡು ಇವತ್ತು ಹಬ್ಬದ ಊಟನ ತಯಾರು ಮಾಡಿದ್ವಿ. ಹೋಳ್ಗೆ, ಕಡುಬು, ಕಾಯಿ ಹಾಲು ಮತ್ತು ಕೂಟು, ತರಕಾರಿ ಕೂಟು ಮಾಡಿದ್ವಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಪೂರಿ, ಅನ್ನ ಸಾಂಬಾರು ಎಲ್ಲನೂ, ಕೋಸಂಬರಿ ಎಲ್ಲನೂ ಮಾಡಿದ್ವಿ. ಇವತ್ತು ಪೂರಿಲಿ ಡಿಫ್ರೆಂಟಾಗಿ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ಚಪಾತಿ ಥರ ಒತ್ಕೊಂಡು, ಸ್ವಲ್ಪ ದೊಡ್ಡದಾಗೆ ಒತ್ಕೊಂಡು ಇವಾಗ ಅದರಲ್ಲಿ ಈ ರೀತಿ ಚಾಕುನಲ್ಲಿ ನಾಲ್ಕು ಥರ ನಾಲ್ಕು ಪೀಸ್ ಮಾಡಿ ಕಟ್ ಮಾಡಿಕೊಂಡು ಅದನ್ನು ಎಣ್ಣೆಲಿ ಕರ್ಕೊಳ್ಳೋದು. ಹೊಸ ರೀತೀಲಿ ಟ್ರೈ ಮಾಡಿದ್ವಿ, ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಈ ರೀತಿ ಮಾಡಿದ್ಮೇಲೆ ಎಲ್ಲರಿಗೂ ಪೂರಿ ಇಷ್ಟ ಆಯಿತು. ಎರಡು ತಿಂದವರು ಮೂರು ತಿಂದರು. ಅದಕ್ಕೋಸ್ಕರ ಈ ಥರನೇ ಬೇಗ ಬೇಗ ಆಗಲಿ ಅಂತ ಮಾಡ್ಕೊಂಡ್ವಿ. ಅದೆಲ್ಲ ಊಟ ಎಲ್ಲ ಮಾಡಿಕೊಂಡು ಒಂದು ಒಂದೂವರೆ ಅಷ್ಟರಲ್ಲಿ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ಗಣೇಶನ ವಿಸರ್ಜನೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಸಾಯಂಕಾಲ ಅಂದರೆ ನೈಟು ಎಂಟೂವರೆ ನನಗೆ ವಿಸರ್ಜನೆ ಮಾಡೋದು. ನಾವು ಮನೇಲೇ ಒಂದು ಬಕೀಟಲ್ಲಿ ನೀರು ಇಟ್ಕೊಂಡು ಅಲ್ಲೇ ಬಿಡ್ತಿದ್ವಿ. ಈ ಸಲ ಇವಾಗ ನಮ್ಮ ಏರಿಯಾದಲ್ಲಿ ಬ ಬಸ್ ಸ್ಟಾಪ್ ಇರುತ್ತಲ್ಲ, ಅಲ್ಲಿ ಸಾರ್ವಜನಿಕರಿಗೆ ವಿಸರ್ಜ ಗಣೇಶ ವಿಸರ್ಜನೆ ಮಾಡೋಕ್ಕೆ ಅಂತಲೇ ಒಂದು ಟ್ಯಾಕ್ಟ್ರಲ್ಲಿ ಬಕ್ಕೆ ಇದರಲ್ಲಿ ಡ್ರಮ್ಮಲ್ಲಿ ನೀರು ಇಟ್ಕೊಂಡು ಇದ್ದರು. ಅಲ್ಲೇ ಬಿಡೋಣ ಅಂತೇಳ್ಬಿಟ್ಟು ಇವತ್ತು ಅಲ್ಲಿಗೆ ಗೌರಿ ಗಣೇಶನ ಕರ್ಕೊಂಡು ನಮ್ಮನೆ ಕಾರಲ್ಲಿ, ನಮ್ಮದು ಹೊಸ ಕಾರಲ್ವ, ಅದರಲ್ಲೇ ಕರ್ಕೊಂಡು ಈಗ ನಾನು, ನಮ್ಮ ಯಜಮಾನ್ರು, ನಮ್ಮ ಅಪ್ಪ ಅಮ್ಮ, ನನ್ನ ಮಗ ಎಲ್ಲರೂ ಹೋಗಿ ವಿಸರ್ಜನೆ ಮಾಡೋಕ್ಕೆ ಬಂದ್ವಿ. ನಾವು ವಿಸರ್ಜನೆ ಮಾಡೋಕ್ಕೆ ಅಲ್ಲೇ ಮಡ್ಲಕ್ಕಿನ ಮನೇಲೇ ಕೊಟ್ಟು ಗೌರಮ್ಮಂಗೆ ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ಅರಳಿ ಮರದ ಹತ್ರ ಅಲ್ಲೂ ಪೂಜೆ ಮಾಡಿದ್ವಿ ಗೌರಿ ಗಣೇಶನಿಗೆ. ಪ್ರಸಾದನೂ ಬಾಳೆಹಣ್ಣು ಪ್ರಸಾದನೂ ಮಾಡ್ಕೊಂಡು ಹೋಗಿದ್ವಿ. ವಿಸರ್ಜನೆ ಮಾಡಾದ್ಮೇಲೆ ಒಂದು ನಾಲ್ಕು ಜನಕ್ಕೆ ಪ್ರಸಾದ ಕೊಡಬೇಕಲ್ಲ, ಅದಕ್ಕೋಸ್ಕರ ಗಣೇಶ ಗೌರಿನ ಅರಳಿ ಮರದ ಕೆಳಗಡೆ ಇಟ್ಟು ಅಲ್ಲೂ ಹೂವು ಮುಡಿಸಿ ಈ ಥರ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ರೆಡಿ ಮಾಡಿದ್ವಲ್ಲ ಅದನ್ನು ಇಟ್ಟು ಮಹಾಮಂಗಳಾರತಿ ಎಲ್ಲ ಮಾಡಿ ನೋಡ್ತಾ ಇರ್ಬೋದು. ಮಹಾಮಂಗಳಾರತಿ ಎಲ್ಲ ಮಾಡಿ ಎಲ್ಲರೂ ಪೂಜೆ ಮಾಡಿ ಇವಾಗ ವಿಸರ್ಜನೆ ಮಾಡ್ತೀವಿ. ನೋಡ್ತಾ ಇರ್ಬೋದು, ಮಹಾಮಂಗಳಾರತಿನೂ ಆಯಿತು. ಇವಾಗ ಸುಮಾರು ಒಂದು ಎಂಟೂವರೆಯಿಂದ ಒಂಬತ್ತು ಗಂಟೆ ಆಗಿದೆ. ನಾವು ಮನೇಲಾಗಿದ್ದರೆ ಒಂದು ಹತ್ತು ಗಂಟೆ ಮೇಲೆ ಬಿಡ್ತಿದ್ವಿ, ಮನೆಯಲ್ಲಿ ವಿಸರ್ಜನೆ ಮಾಡ್ತಿದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಸಾರ್ವಜನಿಕರಿಗೆ ಅಂತಲೇ ಈ ರೀತಿ ಟ್ಯಾಕ್ಟ್ರಲ್ಲಿ ಇಟ್ಕೊಂಡಿದ್ದಾರೆ ನೀರನ್ನ. ಎಲ್ಲರೂ ಬಿಡ್ತಾಯಿದ್ರು ಗಣೇಶನ ಗೌರಿ ಇಬ್ಬರೂ. ನಾವು ಇವಾಗ ತಂದು ಕೊಟ್ವಿ ಅವ್ರಿಗೆ. ಇವಾಗ ಆ ಡ್ರಮ್ ಒಳಗಡೆ ಮೂರು ಸಲ ಮುಳುಗಿಸಿ ಮುಳುಗಿಸಿ ಬಿಡ್ತಾರೆ. ಗೌರಿನ ಮೂರು ಸಲ ಮುಳುಗಿಸಿ ಬಿಡ್ತಾರೆ, ಗಣೇಶನ ಮೂರು ಸಲ ಮುಳುಗಿ ಬಿಡಿಸ್ತಾರೆ. ಹಳ್ಳೀಲಿ ಹಂಗಲ್ಲ, ಕೆರೆಯಲ್ಲಿ ಬಿಟ್ಬಿಡ್ತಾರಲ್ಲ. ಇಲ್ಲಿ ಈ ರೀತಿ ಯಾವ ಏರಿಯಾದಲ್ಲಿ ಇರ್ತಾರೋ ಆ ಏರಿಯಾದಲ್ಲಿ ಒಂದು ಒಬ್ಬ ಒಂದೊಂದು ಜಾಗದಲ್ಲಿ ಈ ರೀತಿ ಮಾಡ್ಕೊಂಡಿರ್ತಾರೆ ಎಲ್ಲ ಏರಿಯಾದಲ್ಲೂ. ನೋಡ್ತಾ ಇರ್ಬೋದು, ಈ ರೀತಿ ಗೌರಮ್ಮನು ಮೂರು ಸಲ ಮುಳುಗಿ ಬಿಟ್ಟರು. ಇಲ್ಲಿ ಗಣೇಶನು ಇವಾಗ ನಮ್ಮ ಗಣೇಶನು ಇವಾಗ ವಿಸರ್ಜನೆ ಮಾಡ್ತಾ ಇದ್ದಾರೆ. ಮೂರು ಸಲ ಮುಳುಗಿಸಿ ಎತ್ತಿ ವಿಸರ್ಜನೆ ಮಾಡಿದ್ರು. ಗಣೇಶ ಹಬ್ಬ ಮುಗ್ದೇ ಹೋಯಿತು. ನಮಗಂತೂ ಬೇಜಾರಾಗ್ತಾಯಿತ್ತು ಬೆಳಗ್ಗೆಯಿಂದ ರೆಡಿ ಮಾಡಿ ಗಣೇಶನೆಲ್ಲನೂ ಇವಾಗ ಬಿಟ್ಟಿದ್ದು. ನೋಡ್ತಾ ಇರ್ಬೋದು, ಈ ರೀತಿ ನಮ್ಮನೆ ಗಣೇಶ ಗೌರಿ ಕಾಣಿಸ್ತಾ ಇತ್ತು. ನೋಡಿದ್ರಲ್ಲ ಇವತ್ತಿನ ಗಣೇಶ ಗೌರಿ ಹಬ್ಬದ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.